ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಭಾಗ್ಯಗೆ ತಾಂಡವ್ ಮತ್ತೆ ಶ್ರೇಷ್ಠ ಇಬ್ರು ಕೂಡ ಸೇರ್ಕೊಂಡು ಪೂಜಾ ಮದುವೆ ನಿಲ್ಲಿಸುವುದಕ್ಕೆ ಮುಂದಾಗ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಗ್ತದ. ಹಾಗಿದ್ರೆ ಅಂಥದ್ದು ಏನಾಯ್ತು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕಿಶನ್ನ ನಾ ನೋಡಿ ತುಂಬಾನೇ ಇಷ್ಟ ಆಗ್ಬಿಡತ್ತೆ ಕುಸುಮ ಅವ್ರಿಗೆ. ಹಾಗಾಗಿ ಅವರು ಕೂಡ ಮನೆಗೆ ಬಂದು ಹೇಳ್ತಾರೆ, ಕಿಶನ್ ತುಂಬಾ ಒಳ್ಳೆ ಹುಡುಗ, ಅವನಿಗೆ ನಮ್ಮ ಪೂಜಾನ ಮದುವೆ ಮಾಡ್ಕೊಡ್ಬೋದು ಅಂತ. ಇಲ್ಲಿ ಪೂಜಾಗೂ ತುಂಬಾ ಇಷ್ಟ ಇರತ್ತೆ. ತ- ಜೊತೆಗೆ ಇಲ್ಲಿ ಮದುವೆ ಮಾತುಕತೆನ ಹೋಗಿ ಮಾಡ್ಬಿಡೋಣ ಅಂತ ಅನ್ಕೊಂಡಿದ್ದೆ ಕುಸುಮ ಮತ್ತೆ ಭಾಗ್ಯ ಡಿಸೈಡ್ ಮಾಡ್ಕೋತಾರೆ. ಆದ್ರೆ ಈ ಒಂದು ವಿಷಯ ತಾಂಡವ್ಗೆ ಗೊತ್ತಾಗ್ತಿದ್ದಾಗೆ ಯಾವುದೇ ಕಾರಣಕ್ಕೂ ಕೂಡ ಈ ಮದುವೆ ನಡಿಬಾರ್ದು ಅಂತ ಹೇಳಿ ಅಲ್ಲಿ ತಾಂಡವ್ ಮತ್ತೆ ಶ್ರೇಷ್ಠ ಪ್ಲಾನ್ ಮಾಡ್ಕೋತಾರೆ. ಆ ಒಂದು ಪ್ಲಾನ್ ಪ್ರಕಾರವಾಗಿ ಸುನಂದನ ಕೆಡ್ಡಾಗಿ ಬೀಳ್ಸೋದ್ರ ಮುಖಾಂತರ ಹರಕೆ ಕುಡಿ ಮಾಡಬೇಕು ಅಂತ ಅನ್ಕೋತಾರೆ. ಮಗಳ ಮದುವೆ ಆಗ್ಲೇಬೇಕು ಅಂತ ಅನ್ಕೊಂಡು ತುಂಬಾನೇ ಯೋಚನೆ ಮಾಡ್ತಿದ್ದ ಸುನಂದಾಗೆ ಕಿಶನ್ಗೆ ಮದುವೆ ಮಾತುಕತೆ ಕಿಶನ್ ಜೊತೆ ಅಂತ ಬಂದಾಗ ತುಂಬಾನೇ ಖುಷಿ ಆಗತ್ತೆ. ಅವರು ಕೂಡ ಮದ್ವೆಗೆ ಒಪ್ಕೋತಾರೆ. ಆದ್ರೆ ಯಾವಾಗ ಇಲ್ಲಿ ತಾಂಡವ್ ಕಾಲ್ ಮಾಡಿ, ಆ ಹುಡ್ಗ ಸರಿ ಇಲ್ಲ, ನಾನೊಬ್ಬ ಭಾವ ಆಗಿ ಜವಾಬ್ದಾರಿ ತಗೋಬೇಕಲ್ವಾ, ಹಾಗಾಗಿ ನಾನು ಅವನ ಬ್ಯಾಕ್ಗ್ರೌಂಡ್ ಚೆಕ್ ಚೆಕ್ ಮಾಡಿಸ್ದೆ, ಅವನು ಸರಿ ಇಲ್ಲ ಅಂತವನಿಗೆ ಪೂಜಾನ ಕೊಟ್ಟು ಮದ್ವೆ ಮಾಡೋದು ಎಷ್ಟು ಸರಿ, ನಿಮಗೆ ನನ್ನ ಮಾತಿನ ಮೇಲೆ ನಂಬಿಕೆ ಬರ್ತಿಲ್ಲ ಅಂದ್ರೆ ನಾನು ಒಂದು ಲೊಕೇಶನ್ನ ಕಳಿಸ್ತೀನಿ, ಅಲ್ಲಿಗೆ ಬನ್ನಿ ಅಂತ ಕರೀತಾರೆ. ಈ ಕಡೆ ಬೆಳಿಗ್ಗೆ ಆಗ್ತಿದ್ದಾಗೆ ಕುಸುಮ ಮತ್ತೆ ಭಾಗ್ಯ ಇಬ್ರು ಕೂಡ ಕಿಶನ್ ಜೊತೆ ಮದ್ವೆ ಮಾತುಕತೆಗೆ ಅಂತ ಹೋಗ್ತಾ ಇದ್ರೆ, ಈ ಕಡೆ ಸುನಂದ್ ಅವ್ರು ಕೂಡ ಮನೆ ಬಿಟ್ಟು ಆ ಹುಡುಗನ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಅಂತ ತಾಂಡವ್ನ ಭೇಟಿ ಮಾಡೋಕೆ ಹೋಗ್ತಿದ್ದಾರೆ. ಬಟ್ ಈ ವಿಷಯ ಯಾರಿಗೂ ಕೂಡ ಗೊತ್ತಿಲ್ಲ. ತಾಂಡವ್ ಮತ್ತೆ ಶ್ರೇಷ್ಠ ಆಲ್ರೆಡಿ ಅವರ ಪ್ಲಾನ್ ಪ್ರಕಾರವಾಗಿ ಒಂದು ಹುಡುಗಿನ ಡ್ರಾಪ್ ಕೇಳೋ ರೀತಿಯಲ್ಲಿ ಕಿಶನ್ ಮುಂದೆ ತಂದು ನಿಲ್ಲಿಸಿದ್ದಾರೆ. ಅದನ್ನ ಇಲ್ಲಿ ಸುನಂದ್ ಅವರು ಬರ್ತಿದ್ದಾಗೆ ತಾಂಡವ್ ತೋರಿಸ್ತಾರೆ. ಆ ಹುಡುಗಿಗೆ ಡ್ರಾಪ್ ಕೊಡೋಕೆ ಕಿಶನ್ ಕೂಡ ಒಪ್ಕೋತಾರೆ. ಫೈನಲಿ ಬೈಕಲ್ಲಿ ಕೂರಿಸ್ಕೊಂಡು ಹೋಗ್ತಿದ್ದಾರೆ. ಆ ಹುಡುಗಿ ಹಗ್ ಮಾಡ್ಕೊಂಡು ಹೋಗ್ತಿದ್ದಾಳೆ. ಇದನ್ನ ನೋಡಿದ್ದೆ ಸುನಂದ್ ಅವ್ರಿಗೆ ಶಾಕ್ ಆಗುತ್ತೆ. ಈ ಕಡೆ ತಾಂಡವ್ ಅದಕ್ಕೆ ಒಂದಷ್ಟು ಉಪ್ಪು ಖಾರ ಬೆರೆಸಿ ನೋಡಿದ್ರ ಆತ ಎಂತ ಹುಡುಗನ್ ಜೊತೆ ಭಾಗ್ಯ ಮದ್ವೆ ಮಾಡಿಸ್ಬೇಕು ಅಂತಿದ್ದಾಳೆ ಪೂಜಾನ, ಇವನೊಬ್ಬ ಸೋಂಬೇರಿ, ಜೊತೆಗೆ ದಿನ ಒಂದೊಂದು ಹುಡುಗಿರ್ ಜೊತೆ ಬೈಕ್ ಇಟ್ಕೊಂಡು ಶೋಕಿ ಮಾಡ್ತಾನೆ, ಹುಡುಗಿರ್ ಶೋಕಿ ಇದೆ ಅವನಿಗೆ, ಇವನ್ ಸರಿ ಇಲ್ಲ, ಇವನು ಕ್ಯಾರೆಕ್ಟರ್ ಸರಿ ಇಲ್ಲ, ಹಾಗೆ ಹೀಗೆ ಒಂದು ಜಿಮ್ ಇಟ್ಕೊಂಡಿದ್ದಾನೆ ಅಷ್ಟು, ಅದರಿಂದ ಏನ್ ಲಾಭ ಆಗತ್ತ, ಗತ್ಕೆಟ್ಟವನು, ಸೋಂಬೇರಿ, ಪೋಲಿ, ಲೋಫರ್, ಹಂಗೆ ಹಿಂಗೆ ಅಂತ ಒಂದಷ್ಟು ಇಲ್ಲದೆ ಇರೋದನ್ನೆಲ್ಲ ಮಾತನಾಡಿ ಇಲ್ಲಿ ಸುನಂದ ತಲೆಗೆ ತುಂಬ್ತಾರೆ. ಕಣ್ಣು ಮುಂದೆ ಹುಡುಗಿ ಜೊತೆ ಹೋಗಿದ್ದ ಹುಡುಗನ್ ನೋಡಿದ್ದೆ ಸುನಂದ ಅವ್ರ ಕಣ್ಗಳು ಕೂಡ ಕೆಂಪೇರ್ಬಿಡುತ್ತೆ. ತಾಂಡವ್ ಮಾತನ್ನ ನಂಬಿ ಬಿಡ್ತಾರೆ. ಯಾವುದೇ ಕಾರಣಕ್ಕೂ ಇಂಥವ್ನ ಜೊತೆ ನನ್ನ ಭಾ ನನ್ನ ಮಗಳು ಪೂಜಾನ ಮದ್ವೆ ಮಾಡೋದಕ್ಕೆ ನಾನಂತೂ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ. ಹೇಗೆ ಅವರು ಮದ್ವೆ ಮಾಡ್ತಾರೆ ಕಿಶನ್ ಜೊತೆ ನಾನು ನೋಡೇ ಬಿಡ್ತೀನಿ, ಇಂಥ ಒಬ್ಬ ಅಸಭ್ಯಂಗ ನನ್ನ ಮಗಳನ್ನ ಕೊಟ್ಟು ಮದ್ವೆ ಮಾಡೋದು ಅಂತ ಹೇಳಿದ್ದೆ. ಫುಲ್ ಕೆಂಪೇರಿದ್ದ ಅಲ್ಲಿಂದ ಹೊರಟು ಮನೆಗೆ ಬರ್ತಿದ್ರೆ ಆ ಕಡೆ ತಾಂಡವ್ ಶ್ರೇಷ್ಠ ಇಬ್ರು ಕೂಡ ಸೇರ್ಕೊಂಡು ಫೈನಲಿ ನಮ್ಮ ಪ್ಲಾನ್ ಸಕ್ಸಸ್ ಆಯಿತು ಅಂತ ಹೇಳಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಈ ಕಡೆ ತಾಂಡವ್ ಅಂತೂ ಅತ್ತೆ ನನ್ನ ಮಾತನ್ನ ನಂಬಿದ್ದಾಯ್ತು, ಇನ್ನು ಭಾಗ್ಯ ಯಾವುದೇ ಕಾರಣಕ್ಕೂ ತಂಗಿ ಮದ್ವೆ ಮಾಡೋದಕ್ಕಂತೂ ಸಾಧ್ಯ ಇಲ್ಲ, ಅತ್ತೆನೇ ಮದ್ವೆ ಮುರಿಯೋ ಕೆಲಸಕ್ಕೆ ಮುಂದಾಗ್ತಾರೆ ಅಂತ ಹೇಳಿ ತಾಂಡವ್ ಖುಷಿಯಿಂದ ಶ್ರೇಷ್ಠ ಜೊತೆ ಕೇಕೆ ಹಾಕಿ ಗಹ ಗಹ ಗಹಿಸಿ ನಗ್ತಿದ್ದಾರೆ. ಅತ್ತ ಕಡೆ ಕಿಶನ್ ಹುಡುಗಿ ಜೊತೆ ಹೋಗೋದನ್ನ ಭಾಗ್ಯ ಮತ್ತೆ ಕುಸುಮಾರ್ ಕೂಡ ಅಬ್ಸರ್ವ್ ಮಾಡ್ತಾರೆ. ಅವ್ರಿಗೂ ಡೌಟ್ ಬರುತ್ತೆ. ಬಟ್ ಅವರು ಆ ಕಿಶುನ ಹುಡುಗಿನ ಇಳಿಸಿ ಆ ಹುಡುಗಿ ಜೊತೆ ಮಾತಾಡೋದು, ನನ್ಗೆ ಯಾವುದೇ ರೀತಿ ಪ್ರೀತಿ ಇಲ್ಲ, ನಾನಂತ ಹುಡುಗ ಅಲ್ಲ ಅನ್ನೋದು, ಇನ್ನು ಮುಂದೆ ಈ ರೀತಿ ಮಾಡಬೇಡಿ ಅಂತ ಹೇಳಿ ಆ ಹುಡುಗಿಗೆ ಖಡಕ್ ಎಚ್ಚರಿಕೆ ಕೊಟ್ಟು ಹೋಗೋದನ್ನ ಕೂಡ ಅವರಿಬ್ರು ಗಮನಿಸ್ತಾರೆ. ತದನಂತರ ಇಲ್ಲಿ ಜಿಮ್ಗೆ ಬರ್ತಾರೆ ಇಬ್ರು ಕೂಡ. ಈ ಕಡೆ ನೋಡಿದೆ ಶಾಕ್ ಆಗುತ್ತೆ ಟ್ರೈನರ್ ಮತ್ತೆ ಕಿಶನ್ಗೆ, ಜೊತೆಗೆ ಈ ಕಡೆ ಕುಸುಮ ಅವ್ರಿಗೆ, ನೀವು ಈಗಲೇ ಜಿಮ್ಗೆ ಯಾಕೆ ಬಂದ್ರಿ, ಕಾಲೇಟ್ ಆಗಿದೆ ಅದು ಇದು ಅಂತ ಕಿಶನ್ ಹೇಳ್ತಾ ಇದ್ರೆ, ನಾನು ಜಿಮ್ ಮಾಡೋದಕ್ಕೆಲ್ಲ ಬಂದದ್ದು ನಿನ್ನ ಬಗ್ಗೆ ತಿಳ್ಕೊಳ್ಳೋದಕ್ಕಪ್ಪ, ನಾನು ಪೂಜಾ ಅತ್ತೆ ಹಾಗೆ ಇವಳು ಪೂಜಾ ಅಕ್ಕ ಭಾಗ್ಯ ಅಂತ ಹೇಳ್ತಾರೆ. ಶಾಕ್ ಆಗುತ್ತೆ ಕಿಶನ್ಗೆ. ನಾವಿಬ್ರು ನಿಮ್ಮ ಬಗ್ಗೆ ತಿಳ್ಕೊಬೇಕು, ಪೂಜಾನ ಕೊಟ್ಟು ನಿಮಗೆ ಮದುವೆ ಮಾಡಬೇಕು ಅಂತ ಯೋಚನೆ ಮಾಡಿದ್ವಿ, ಅದೇ ಕಾರಣಕ್ಕೆ ನಿಮ್ಮನ್ನ ತಿಳ್ಕೊಬೇಕು ಅಂತಾನೆ ನಾವಿಲ್ಲಿಗೆ ಆ ರೀತಿಯಾಗಿ ಬಂದದ್ದು ನನ್ನ ಅತ್ತೆ ಅಂತ ಕೂಡ ಭಾಗ್ಯ ಕೂಡ ಹೇಳ್ತಾರೆ. ಇದರಿಂದ ನಿಮಗೆ ಬೇಜಾರ ಆಗಿರ್ಬೋದು, ದಯವಿಟ್ಟು ಕ್ಷಮಿಸಿ ಅಂದಾಗ ಆ ರೀತಿ ಏನಿಲ್ಲ, ನನ್ನ ತಂಗಿ ಇದ್ದಿದ್ರು ನಾನು ಇದೇ ರೀತಿ ಮಾಡ್ತಿದ್ನೇನೋ, ಒಂದು ಹುಡುಗನ ಬಗ್ಗೆ ತಿಳ್ಕೊಳ್ಳೇಬೇಕಾಗತ್ತಲ್ವ, ನಮ್ಮ ತಂಗಿನ ಕೊಟ್ಟು ಮದುವೆ ಮಾಡ್ತಿದೀವಿ ಅಂದಾಗ ಅಂದಮೇಲೆ ನೀವು ಮಾಡಿದ್ದು ಏನು ಕೂಡ ತಪ್ಪಿಲ್ಲ ಅಂತ ಹೇಳ್ತಾರೆ ಕಿಶನ್. ಈ ಮಾತನ್ನು ಕೇಳಿ ಭಾಗ್ಯ ಮತ್ತೆ ಕುಸುಮರ್ಗೆ ತುಂಬಾನೇ ಖುಷಿ ಆಗತ್ತೆ. ನಂತರ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಕಿಶುನ ಜ್ಯೂಸನ್ನ ಕೊಟ್ಟು ತುಂಬಾನೇ ಎಷ್ಟು ಕಾಳಜಿಯಿಂದ ಮಾತಾಡ್ತಿದ್ದಾರೆ. ಕುಸುಮ ಅವ್ರಿಗೂ ಕೂಡ ಅಮ್ಮ ದಯವಿಟ್ಟು ನೀವು ಎಲ್ಲೂ ಓಡಾಡ್ಬೇಡಿ, ನೋವಾದ್ರೆ ಹಾಸ್ಪಿಟಲ್ಗೆ ತೋರಿಸೋದು ಮರಿಬೇಡಿ ಅಂತಿದ್ದಾರೆ. ಜೊತೆಗೆ ಈ ಕಡೆ ಭಾಗ್ಯ ಮತ್ತೆ ಕುಸುಮ, ನಿಮ್ಮ ವ್ಯಕ್ತಿತ್ವ ನಮಗೆ ತುಂಬಾ ಇಷ್ಟ ಆಯ್ತು, ಪೂಜಾ ಹೇಳಿದ್ಲು ಎಲ್ವನ ಕೂಡ, ಹಾಗಾಗಿ ನಿಮ್ಮ ಜೊತೆನೆ ಮದುವೆ ಮಾಡಿದ್ರೆ ಒಳ್ಳೇದು, ನಮ್ಮ ಪೂಜಾ ಚೆನ್ನಾಗಿರ್ತಾಳೆ ಅಂತ ನಮ್ಗೆ ಅನ್ನಿಸ್ತು, ನೀವು ನಿಮ್ಮ ವ್ಯಕ್ತಿತ್ವ ನಮ್ಗೆ ತುಂಬಾನೇ ಇಷ್ಟ ಆಗಿದೆ ಅಂದಾಗ ಖಂಡಿತ. ಆದ್ರೆ ಮದುವೆ ಆಗ್ಬೇಕು ಅಂದ್ರೆ ಎರಡು ಜೀವಗಳು ಕೂಡ ಒಂದಾಗ್ಬೇಕಲ್ವಾ, ಎರಡು ಮನ್ಸುಗಳು ಕೂಡ ಒಂದಾಗ್ಬೇಕಲ್ವಾ, ನಾನು ಇಷ್ಟಪಟ್ರೆ ಆಯ್ತಾ, ಪೂಜಾಗೂ ನಾನು ಇಷ್ಟ ಆಗ್ಬೇಕಲ್ವಾ, ನನ್ನ ಪ್ರಕಾರವಾಗಿ ಯಾವ್ದು ಕೂಡ ಒತ್ತಾಯದಿಂದ ಬರಬಾರ್ದು. ಆ ಪೂಜಾ ನಿಮ್ಮ ಮಾತನ್ನ ಕೇಳಿ ಮದುವೆ ಆದ್ಲು ಅಂದ್ರೆ ಅದು ಒತ್ತಾಯದ ಮದುವೆ ಆಗತ್ತೆ, ಇಷ್ಟಪಟ್ಟು ಮದುವೆ ಆಗೋದಲ್ಲ. ಪ್ರೀತಿ ಅನ್ನೋದು ಇರಬೇಕು ಹೊರತು ಅಡ್ಜಸ್ಟ್ಮೆಂಟ್ ಅನ್ನೋದು ಮದುವೆಯಲ್ಲಿ ಇರಬಾರ್ದು ಅನ್ನೋದು ನನ್ನ ನಂಬಿಕೆ ಅಂತ ಕಿಶುನ್ ಹೇಳಿದಾಗ ಆ ಮಾತು ಇನ್ನಷ್ಟು ಕುಸುಮ ಮತ್ತೆ ಭಾಗ್ಯಗೆ ಇಷ್ಟ ಆಗುತ್ತೆ. ಖಂಡಿತ ಪೂಜಾರ್ ಜೊತೆ ಮಾತಾಡಿ ಮುಂದುವರಿಯೋಣ ಅಂತ ಕೂಡ ಹೇಳ್ತಾರೆ. ಈ ಕಡೆ ಕಿಶನ್ಗೂ ಕೂಡ ತುಂಬಾನೇ ಖುಷಿ ಆಗ್ತದೆ. ಜೊತೆಗೆ ನಿಮ್ಮಂತ ಒಂದು ಹೆಣ್ಮಗಳನ್ನ ಬಿಟ್ಟು ಹೋಗೋಕೆ ಹೇಗೆ ನಿಮ್ ಗಂಡನಿಂದ ಸಾಧ್ಯ ಆಯ್ತು, ನಿಜವಾಗ್ಲೂ ನಿಮ್ಮ ಸಂಸ್ಕಾರ ಪೂಜಾನಲ್ಲಿ ಖಂಡಿತ ಎದ್ದ ಕಾಣಿಸುತ್ತೆ. ನಿಜವಾಗ್ಲೂ ನಿಮ್ಮ ಬಗ್ಗೆ ಪೂಜಾ ತುಂಬಾ ಹೇಳಿದಾಳೆ, you are really great, ನಿಮ್ಮನ್ನ ನೋಡಿದ್ರೆ ತುಂಬಾನೇ ಖುಷಿ ಆಗತ್ತೆ, ನಿಮ್ಮ ಮಾತನ್ನ ಕೇಳ್ತಾ ಇದ್ರೆ ಕೇಳ್ತಾ ಇರ್ಬೇಕು ಅಂತ ಅನ್ಸುತ್ತೆ ಅಂತ ಕೂಡ ಹೇಳ್ತಾರೆ. ಸರಿ ಆಯ್ತು ಪರವಾಗಿಲ್ಲ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ನಂತರ ಭಾಗ್ಯ ಮತ್ತೆ ಕುಸುಮ ಅವರು ಫುಲ್ ಫಿಕ್ಸ್ ಆಗ್ಬಿಟ್ಟಿದ್ದಾರೆ, ಖಂಡಿತ ಪೂಜಾ ಮದ್ವೆಗಂತೂ ಒಪ್ಕೋತಾಳೆ, ಇವ್ರ ಮನೆಯವರು ಹೇಗಿದ್ದಾರೆ ಅನ್ನೋದನ್ನ ತಿಳ್ಕೊಂಡ್ಬಿಟ್ರೆ ಖಂಡಿತ ಬಾಲ್ಗ ಊದಿಸ್ಬಿಡ್ಬೋದು, ಹುಡ್ಗನ್ ಜೊತೆ ನಮ್ಗಂತೂ ತುಂಬಾ ಇಷ್ಟ ಆಗಿದ್ದಾರೆ ಅಂತ. ಆದ್ರೆ ಮನೆಗೆ ಹೋಗ್ತಿದ್ದಾಗ ಈ ಕಡೆ ಸುನಂದ್ ಅವರು ಪೂಜಾ ಮೇಲೆ ಎಗ್ರಿ ಎಗ್ರಿ ಬೀಳ್ತಿದ್ದಾರೆ, ನಿಮ್ಮ ಅಕ್ಕಂಗೆ ನಿಮ್ಮ ಅತ್ತೆಗೆ ಏನೇ ಇಷ್ಟ ಆಯ್ತು ಅಂತ ಆ ಕಿಶನ್ಗೆ ಕೊಟ್ಟು ಮದ್ವೆ ಮಾಡ್ತೀನಿ ಅಂತಿದ್ದಾರೆ. ಆ ಕಿಶನ್ಗೆ ಯಾವ್ದೇ ಕಾರಣಕ್ಕೂ ನಿನ್ನನ್ನ ಮದ್ವೆ ಮಾಡಿಸೋದಕ್ಕೆ ನಾನಂತೂ ಬಿಡುವುದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಕಿಶನ್ ಕೂಡ ಖುಷಿಯಿಂದ ತಮ್ಮ ಮದ್ವೆ ವಿಷಯನ ತಿಳಿಸೋಕೆ ನಿಮ್ಮ ಅಕ್ಕ ಬಂದಿದ್ರು ಅಂತ ಹೇಳೋಕೆ ಪೂಜಾಗೆ ಕಾಲ್ ಮಾಡ್ತಾರೆ. ಬಟ್ ಸುನಂದ ಕಾಲ್ ರಿಸೀವ್ ಮಾಡ್ತಾರೆ. ಈ ಕಡೆ ನೀವು ಪೂಜಾ ಅಲ್ಲ ಅನ್ಸುತ್ತೆ ಅಂದಾಗ ನಾನು ಪೂಜಾ ಅಲ್ಲ, ನೀನ್ ಎಂಥವನು ಅಂತ ಗೊತ್ತು, ಯಾವುದೇ ಕಾರಣಕ್ಕೂ ನನ್ನ ಮಗಳ ಕಾಲ್ ಮಾಡ್ಬೇಡ, ನಿನ್ ಜೊತೆ ನನ್ನ ಮಗಳ ಮದ್ವೆನೂ ಕೂಡ ಮಾಡಿಸೋದಿಲ್ಲ, ನೀನೊಬ್ಬ ಲೂಫರ್ ಹಾಗೆ ಹೀಗೆ ನಾನೇ ನನ್ನ ಕಣ್ಣಾರೆ ನೋಡಿದ್ದೀನಿ ಒಂದು ಹುಡುಗಿ ಜೊತೆ ಹೋಗೋದನ್ನ ಅಂತೆಲ್ಲ ಕೂಡ ಹೇಳಿದ ತಕ್ಷಣ ಕಿಶನ್ನ ಎಕ್ಸ್ಪ್ಲೇನ್ ಮಾಡಿ ಅರ್ಥ ಮಾಡ್ಸೋಕೆ ಮುಂದಾಗ್ತಾರೆ. ಬಟ್ ಕಾಲ್ ಕಟ್ ಆಗುತ್ತೆ. ಅಷ್ಟರಲ್ಲಿ ಭಾಗ್ಯ ಮತ್ತೆ ಕುಸುಮ ಅವ್ರು ಬರ್ತಾರೆ. ಭಾಗ್ಯ ಮತ್ತೆ ಕುಸುಮ ಅವ್ರು ಬಂದಿದ್ದೆ, ಯಾಕೆ ಈ ರೀತಿ ಆಡ್ತಿದ್ರೆ, ಏನಾಯ್ತು ಅಂದಾಗ ಇಲ್ಲಿ ಆ ಹುಡುಗ ಸರಿ ಇಲ್ಲ, ನಾನೇ ನನ್ನ ಕಣ್ಣಾರೆ ನೋಡಿದ್ದೀನಿ, ಯಾವುದೇ ಕಾರಣಕ್ಕೂ ಪೂಜಾ ಮದುವೆ ಆ ಹುಡುಗನ ಜೊತೆ ನಡೆಯೋದಕ್ಕೆ ಬಿಡುವುದಿಲ್ಲ, ಒಂದು ಹುಡುಗಿ ಜೊತೆ ಹೋಗ್ತಿದ್ದ ಅವನು, ಅಂಥವ್ನಿಗೆ ನನ್ನ ಮಗಳನ್ನ ಕೊಡೋದಾ ಅಂತ ಹೇಳ್ತಿದ್ರೆ ಈ ಕಡೆ ಕುಸುಮ ಮತ್ತೆ ಭಾಗ್ಯ ನಾವು ನೋಡಿದ್ವಿ, ಅದ್ ಏನಾಯ್ತು ಗೊತ್ತಾ ನಂತರ ಅಂತ ಹೇಳೋಕೆ ಟ್ರೈ ಮಾಡ್ತಾರೆ. ಸುನಂದ್ ಅವ್ರ ಮಾತು ಕೇಳೋಕೆ ರೆಡಿ ಇಲ್ಲ. ಈ ಕಡೆ ಕುಸುಮ ಅವ್ರು ಕೂಡ ಏನ್ ಭಾಗ್ಯ ನಿಮ್ಮಮ್ಮ ಮಾತು ಕೇಳೋಕೆ ರೆಡಿ ಇಲ್ವಲ್ಲ ಅಂತಿರ್ತಾರೆ. ಅಷ್ಟರಲ್ಲಿ ಕಿಶನ್ನ ಅಲ್ಲಿಗೆ ಬರ್ತಾರೆ. ಕಿಶನ್ ಬಂದಿದ್ದೆ ಎಲ್ರಿಗೂ ಶಾಕ್ ಆಗ್ತದೆ. ಈ ಕಡೆ ಕಿಶನ್ನೇ ಸುನಂದ್ ಅವ್ರ ಹತ್ರ ಹೋಗಿ ತಗ್ಗಿ ಬಗ್ಗಿ ಮಾತಾಡಿ ಅರ್ಥ ಮಾಡಿಸೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಫೈನಲಿ ಇಲ್ಲಿ ಸುನಂದ್ ಅವರು ಕಣ್ ಕೆಂಪಾಗಿರೋದು ಆ ಹುಡುಗಿ ಕಿಶನ್ ಜೊತೆ ಹೋಗೋದಕ್ಕೆ. ಹಾಗಿದ್ರೆ ಇಲ್ಲಿ ಕಿಶನ್ ಹೇಳ್ತಿದ್ದಾರೆ ನಂಗೆ ಹುಡುಗಿನೇ ಗೊತ್ತಿಲ್ಲ, ಹೇಗಾಯ್ತು ಏನು ಅಂತ ಕೂಡ ಗೊತ್ತಿಲ್ಲ ಅಂತ. ಹಾಗಾಗಿ ಇಲ್ಲಿ ಭಾಗ್ಯಗೆ ಅನ್ನಿಸ್ತದೆ ಅಮ್ಮನ ಯಾರೋ ಹಳ್ಳಕ್ಕೆ ಬೀಳ್ಸಿದ್ದಾರೆ, ಆ ಹುಡುಗಿನ ಇಟ್ಕೊಂಡ್ರೆ ಯಾರಾದ್ರೂ ಈ ಪ್ಲಾನ್ ಮಾಡಿ ಆ ಹುಡುಗಿನ ಕಿಶನ್ ಜೊತೆ ಕೂರಿಸಿ ಅಮ್ಮನ್ನ ಮುಂದೆ ತೋರಿಸೋ ರೀತಿ ಮಾಡಿ ಅಮ್ಮನೇ ಮದುವೆ ನಿಲ್ಲಿಸುವಾಗ ಏನಾದರೂ ಯಾರಾದರೂ ಪಿತೂರಿ ಮಾಡಿರ್ಬೋದಾ? ಆ ಹುಡುಗಿ ನಂಬರ್ ನನ್ನ ಹತ್ರ ಇದೆ, ಆ ಹುಡುಗಿನ ಭೇಟಿ ಮಾಡಿದ್ರೆ ಎಲ್ಲ ಗೊತ್ತಾಗುತ್ತೆ ಅಂತ ಭಾಗ್ಯ ಹೇಳ್ತಾರೆ. ಫೈನಲಿ ಆ ಹುಡುಗಿ ಹತ್ರ ಹೋಗಿದ್ದ ಇಲ್ಲಿ ಸತ್ಯವನ್ನ ಬಾಯ್ ಬಿಡ್ಸೋಕೆ ಮುಂದಾಗ್ತಿದ್ದಾರೆ. ಆ ಹುಡುಗಿ ಕೂಡ ಬಾಯಿ ಮಾತಿಗೆ ಸತ್ಯ ಬಿಡೋದೆಲ್ಲ ಒಂದು ನಾಲ್ಕು ಕೊಟ್ಟು ಭಾಗ್ಯ ಸತ್ಯ ಬಾಯ್ ಬಿಡಿಸ್ತದಾಗೆ ಇದಕ್ಕೆ ಕಾರಣ ಶ್ರೇಷ್ಠ ತಾಂಡವನ್ನು ವಿಶ್ವ ಗೊತ್ತಾಗುತ್ತೆ. ವಿಷಯ ಗೊತ್ತಾಗ್ತಿದ್ದಾಗೆ ರೆಬಲ್ ಆದ ಭಾಗ್ಯ ಇಷ್ಟು ದಿನ ತನ್ನ ಬದುಕಿಗೆ ಬಂದಾಗ ಆಗ್ಲೂ ಕೂಡ ಚಾಟಿ ಏಟಿನ ಬೀಸಿದ್ರು. ಆದ್ರೆ ಈಗ ತಂಗಿ ಮದುವೆಗೆ ಕಲ್ಲ ಹಾಕ್ತಿರೋ ತಾಂಡಶ್ರೇಷ್ಠನ ಸುಮ್ಮನೆ ಬಿಡ್ತಾರ? ಹೋಗಿ ಚಳಿ ಬಿಡಿಸ್ತಾರ, ಹೊಡಿತಾರ, ಅಥವಾ ಪೊಲೀಸ್ ಅವ್ರ ಕೈಲಿ ಅರೆಸ್ಟ್ ಮಾಡಿಸ್ತಾರ? ಕಣ್ಣು.